ಎಸ್, ಮ್ಯೂನಿಚ್ನಿಂದ ಮಧ್ಯಾಹ್ನ 3.35ಕ್ಕೆ ಫ್ಲೈಟ್ ಹೊರಡಲಿದೆ. ಇದು ಜರ್ಮನಿಯ ಒಂದು ಸಿಟಿ ಮ್ಯೂನಿಚ್. ಮ್ಯೂನಿಚ್ ಟು ಬೆಂಗಳೂರು ಫ್ಲೈಟ್ಗೆ 3.5 ಗಂಟೆ ಬಾಕಿ ಇದೆ. ಮ್ಯೂನಿಚ್ನ L10 ಲೇನ್ನಿಂದ ಟೇಕ್ ಆಫ್ ಆಗಲಿದೆ ಫ್ಲೈಟ್. ಇಲ್ಲಿಂದ ಹೊರಡ್ತಾರೆ ಇವತ್ತು ಮಧ್ಯಾಹ್ನ 3.35ಕ್ಕೆ. ನೋಡ್ತಾ ಇದ್ದೀರಿ ಟಿಕೆಟ್.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
Lufthansa ಫ್ಲೈಟ್ನಲ್ಲಿ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ವಾಪಸ್ ಆಗ್ತಾರಾ? ಪ್ರಜ್ವಲ್ ಬೆಂಗಳೂರು ಫ್ಲೈಟ್ ಹತ್ತೋದು ಫಿಕ್ಸ್ ಆಯ್ತಾ? ಹಾಗಾದ್ರೆ ಪ್ರಜ್ವಲ್ ಮೇಲೆ 2 ರೇಪ್ ಕೇಸ್ಗಳಿವೆ. 2 ರೇಪ್ ಕೇಸ್ಗಳು ವಾಂಟೆಡ್ ಅಲ್ಲಿದ್ದಾರೆ, ಬೇಕಾಗಿದ್ದಾರೆ. ಪ್ರಜ್ವಲ್ ರೇವಣ್ಣ ಹುಡುಕ್ತಾ ಇದ್ದಾರೆ. ರೆಡ್ ಕಾರ್ನರು, ಬ್ಲೂ ಕಾರ್ನರು ಎಲ್ಲ ಹೊರಡಿಸಿ ಆಯ್ತು. ಅದರಲ್ಲಿ ತಂದೆ ಕೂಡ ಜೈಲಿಗೆ ಹೋಗಿ ಬಂದಿದ್ದು ಆಯ್ತು, ಬೇಲ್ ಮೇಲೆ ಹೊರಗಡೆ ಇರೋದು ಆಯ್ತು. ಸಾಲು ಸಾಲು ದೂರುಗಳು ಕೂಡ ಪ್ರಜ್ವಲ್ ರೇವಣ್ಣ ವಿರುದ್ಧ ಬರ್ತಾ ಇವೆ. ಒಂದು ಕಡೆಗೆ ಇಷ್ಟು ದಿನ ತಲೆ ತಪ್ಪಿಸ್ಕೊಂಡಿದ್ದಾಯ್ತು. ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಇವತ್ತು ಮಧ್ಯಾಹ್ನ 3:35 ಫ್ಲೈಟ್ಗೆ ಬೆಂಗಳೂರಿಗೆ ಬರ್ತಾರಾ? ಮ್ಯೂನಿಚ್ ಇದು ಜರ್ಮನಿಯ ಒಂದು ಸಿಟಿ, ಆ ಸಿಟಿಯಿಂದ ಹೊರಡ್ತಾರೆ. ಜರ್ಮನಿಯ ಒಂದು ಸಿಟಿ ಮ್ಯೂನಿಚ್, ಅಲ್ಲಿಂದ ಹೊರಡ್ತಾರೆ. ರೇಪ್ ಕೇಸ್ನಲ್ಲಿ ಪ್ರಜ್ವಲ್ಗೆ SIT ಹುಡುಕಾಟ ನಡೆಸ್ತಾ ಇದೆ. ಒಂದು ಕಡೆಗೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಹೊರಡಿಸಿ ಪ್ರಜ್ವಲ್ಗೆ ಶೋಧ ಕಾರ್ಯವನ್ನ ಮಾಡಿತ್ತು. ಮಧ್ಯರಾತ್ರಿ 1:30 ಸುಮಾರಿಗೆ ಬೆಂಗಳೂರಿಗೆ ಈ ವಿಮಾನ ಬರಲಿದೆ. ಮಧ್ಯಾಹ್ನ 3:30ಕ್ಕೆ ಮ್ಯೂನಿಚ್ನಿಂದ ಹೊರಟ್ರೆ ಮಧ್ಯರಾತ್ರಿ 1:30 ಬೆಂಗಳೂರಿಗೆ ರೀಚ್ ಆಗತ್ತೆ. ಲುಫ್ತಾನ್ಸಾ ಫ್ಲೈಟ್ನಲ್ಲಿ ಬಂದ ಕೂಡಲೇ ಪ್ರಜ್ವಲ್ ರೇವಣ್ಣ ಅವರನ್ನ ಲಾಕ್ ಮಾಡಲಾಗತ್ತೆ. ಕಾಯ್ತಾ ಇದ್ದಾರೆ SIT ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣ ಯಾವಾಗ ಬರ್ತಾರೆ ಅಂತ. ಒಂದು ವೇಳೆ ಅವರು ಬರಲಿಲ್ಲ ಅಂದ್ರೆ ತಾವೇ ಅಲ್ಲಿಗೆ ಹೋಗಿ ಲಾಕ್ ಮಾಡುವಂತಹ ಎಲ್ಲ ಪ್ರಯತ್ನಗಳನ್ನ ಕೂಡ ಮಾಡ್ತಾ ಇದ್ರು. ಅದಕ್ಕೆ ಸಿದ್ಧತೆ ಕೂಡ ಆಗಿತ್ತು. ಆದರೆ ಲುಫ್ತಾನ್ಸಾ ಫ್ಲೈಟ್ನಲ್ಲಿ ಬೆಂಗಳೂರಿಗೆ ಬರೋದು ಪಕ್ಕಾ ಆಗಿದೆ.